Hi guys, welcome back to my new vlog. ಕಬ್ಬಿ ಸ್ನಾನ ಮಾಡು ಅಂದ್ರೆ ಬೆಳಗ್ಗೆಯಿಂದ ಸ್ನಾನ ಮಾಡಿದ್ದೆ.
ಆಫ್ ಮಾಡೋಣ.
ಬೇಡ, ಹಂಗೆ ಇರ್ತಾರೆ. ಸ್ನಾನ ಮಾಡಿದ್ದೇನೆ ಬೆಳಗಿಂದ. ಯಾವ ಮಾಡ್ದೆ? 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 ಎಲ್ಲಿ ಮಾಡಿದೀಯಾ? ಎಲ್ಲಿ ಮಾಡಿದೀಯಾ? ನೋಡು, ಇಲ್ಲಿ ನೋಡು. ಇವಾಗ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು. ಹೇಳ್ತೀಯಾ? ಹಾಯ್ ಗಾಯ್ಸ್ ಹೇಳು. Welcome to well ಹೇಳು. ಇಲ್ಲಿ ನೋಡಬೇಕು ಕ್ಯಾಮ್ರಾನ. Welcome to, welcome to, camera ನೋಡು, ಇಲ್ಲಿ ನೋಡು, ಕ್ಯಾಮ್ರಾ ನೋಡು. Welcome to my YouTube channel and Facebook page. ಏನು ಮಾತಾಡ್ತಿ? ಮಾತಾಡು. ಆಯ್ತು, ಏನು ಮಾತಾಡ್ತಿ ಹೇಳು.
ಮಾತಾಡ್ದೆ ಮಾತಾಡ್ದೆ ಮಾತಾಡ್ದೆ.
ಮಾತಾಡ್ದೆ ಮಾತಾಡ್ದೆ.
ಮಾತಾಡ್ದೆ ಅಷ್ಟೇ.
ವಿಡಿಯೋ ಕಾಲ್ ಮಾಡಿ ಇದಾಕ್ಬೇಕಾ?
ಮಾತಾಡ್ದೆ ಮಾತಾಡ್ದೆ.
ಮಾತಾಡ, ನಿಮ್ಮಮ್ಮ ಯಾರ ಇದ್ರ ಅವ್ರ ಜೊತೆಗೆ.
ಮಾತಾಡಿಲ್ಲಿ.
ಮಾತಾಡ್ದೆ.
ಏನು ಮಾತಾಡ್ತಾ ಇದೀಯಾ? ಕ್ಯಾಮ್ರಾ ನೋಡ್ಬೇಕಿಲ್ಲಿ. ಈಗ ರಮ್ಯಕ್ಕರ ಮನೆಗೆ ಹೋಗ್ತಾ ಇದೀವಿ. ರಮ್ಯಕ್ಕನ್ನ ವಿಡಿಯೋ ಮಾಡೋಣ, ಏನು ಕಿಸ್ ದಬ ಆಗ್ತಾ ಇದ್ದಾಳೆ ಅಂತ ಊರಿಗೆ ಬಂದ್ಬಿಟ್ಟು. ಹಾಂ, ಓಕೆನಾ? ಬಾ. ಎದ್ದೋಗೆ ಬೈತೋ ಕಡೆಗೆ ಟಾಕ್ಸಸ್ ಬೈ. ಇಲ್ಲಿ ನೋಡು.
ನೆಲ ಒರ್ಸ್ತಿದೀನಿ ಕಣಣ್ಣ.
ಓ, ಅದು ಯಾವತ್ತೋ ಒಂದಿನ ವರ್ಷಕ್ಕೊಂದ್ಸತಿ ಕೆಲಸ ಮಾಡೋದು.
ಹೇಳ್ಬೇಕು. ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಸುಂದ್ರಿ ಓದ್ಲು.
ಅತ್ತೆ ತಲೆದು.
ಏನ್ ಸ್ಪೆಷಲ್ ಶೇಷಮ್ಮ?
ಏ ಬರ್ಲೆ, ನಾನು ಕ್ಯಾಮ್ರಾ ಇಡೋರು ಮಕ ಕಾಣುತ್ತೆ.
ಮಕ ಕಾಣಿಸ್ತೈತಾ? ನಿನ್ ಮಕ ಕಾಣಿಸ್ತೈತ ಅಲ್ಲಿ? ಅಷ್ಟೇ ಸಾಕು. ಎಲ್ಲಿ ಇನ್ನೊಂದು ಕೋತಿ ಮರಿ? ಊಟ ಆಯ್ತು ನೋಡಿ. ಇಲ್ಲೊಂದು ಕೋತಿ ಮರಿ ಐತೆ, ಅದೇನ್ ಅಡ್ಗೆ ಮಾಡ್ತೈತೋ ಗೊತ್ತಿಲ್ಲ. ಎಲ್ಲೇ ಮುಖ ತೋರ್ಸೆ. ಓಡೋದು ಓಡೋದು.
Chicken chicken.
ಅಯ್ಯವ್ವ, ಇಳಿಯವ್ವ. ಅಲ್ಲಿಂದ ಹೊತ್ಕೊಂಬಂದೆ. ಅಯ್ಯಪ್ಪ.
ಎರಡು, ನಾಲ್ಕು. ಇವಾಗ ನಮ್ಮೂರ್ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಡಿಂಪಿ?
ಬೆಟ್ಟಕ್ಕೆ ಹೋಗ್ತಿದ್ದೀನಿ.
ಏನಕ್ಕೆ ಬೆಟ್ಟಕ್ಕೆ ಹೋಗ್ತಾ ಇದೀವಿ? ಅಲ್ಲೋಡು, ಅತ್ತೆ ಬತ್ತೈತೆ. ಯಾರವ್ರು ಹೇಳು?
ಅದೇ ಕವಿ ಆಂಟಿ.
ಇಲ್ಲೋ ಡಿಂಪಿ, ಇದು ಬಾ ಮೇಲೆ. ಹಾ, ಮೇಲೆ ನೋಡು. ಈ ಈ
ಬರ್ತಾರ ಬರ್ತಾರ ಈಗ.
ಈ.
ಇದು ನಮ್ಮೂರು ಬೆಟ್ಟದ ಮೇಲೆ ಇರೋ ದೇವಸ್ಥಾನ. ಇದು ಹರಿಹರೇಶ್ವರ ದೇವಸ್ಥಾನ. ಬೆಟ್ಟದ ಮೇಲಿಂದ ನಮ್ಮೂರು ವ್ಯೂ ಫುಲ್ಲು ಹಳ್ಳಿ. ಇದು ಹೊಸ್ದಾಗಿ ಇವಾಗ ಕಟ್ಟಿರುವಂತಹ ನವಗ್ರಹ ದೇವಸ್ಥಾನ. ಇತ್ತೀಚೆಗೆ ಇದನ್ನು ಕಟ್ಟಿದ್ದಾರೆ.
ನೀನ್ ತೆಗ್ದೇ ಇಲ್ಲ ಹೋಗಲಿ.
ಪ್ಲೀಸ್ ಕಣ, ನಂದು ಒಬ್ಬನ್ ತೆಗಿಯಾ.
ಯಾರು ನೀನು? ಏನಕ್ಕೆ ತೆಗಿಬೇಕು?
ಇದು ರಾಮ ಬಾಣ ಹೊಡೆದು ನಿಲ್ಲಿಸಿರುವಂತಹ ಒಂದು ಬೆಟ್ಟ. ಅಲ್ಲಿ ಜೇನಿದೆ, ಅದೇ ರಾಮನ ಬಾಣದ ಗುರುತು ಅವನು ಹೊಡೆದಿರೋದು. ಇದು ರಾಮ ಲಕ್ಷ್ಮಣ ದೇವಸ್ಥಾನ.
ಇದು ನಮ್ಮೂರು. ಇವತ್ತು ನಮ್ಮೂರು ಜಾತ್ರೆ. ಸೊ ಅದರಿಂದ ನೋಡಿ, ಬೆಟ್ಟದಕ್ಕೆ ಕರೆಕ್ಟಾಗಿ ಹೊಂದ್ಕೊಂಡಿದೆ ನಮ್ಮ ದೇವಸ್ಥಾನ. ಇವಾಗ ಹೇಳ, ಏನ್ ಹೇಳ್ತಿದ್ದೆ ಅವಾಗಿಂದ?
Bad boys on in the streets.
hmm.
Hi bro, tata bro, bye bro.
ಹೇಳು. ಅದೊಂದೇ ನಿನಗೆ ಬರೋದು.
ಇದು ನಮ್ಮೂರು ಜಾತ್ರೆ ಬೀದಿ. ಸೊ ಇಷ್ಟೇ, ಅಂದರೆ ಹಳ್ಳಿ ಅಲ್ವಾ, ಚಿಕ್ಕದಾಗಿ ಚೊಕ್ಕದಾಗಿ ಜಾತ್ರೆ ಆಗುತ್ತೆ. ರಾಮ ಲಕ್ಷ್ಮಣನ ಬಾಣ. ನಮ್ಮೂರಲ್ಲಿ ಇನ್ನೊಂದೇನೆಂದರೆ ತೇರಾಗಲ್ಲ, ತೇರೆಳೆಯಲ್ಲ, ರಾಮ ಲಕ್ಷ್ಮಣ ಬಾಣಕ್ಕೆ ಎಡೆ ಮಾಡುತ್ತಾರೆ. ಸೊ ಅದು ನಮ್ಮೂರ ಜಾತ್ರೆ ವಿಶೇಷತೆ.
ಏನ್ ಹೇಳಿ?
ಓಕೆ, ಇದು ಆವಾಗಲೇ ನೀವು ದೇವಸ್ಥಾನ ನೋಡಿರಲ್ಲ, ಆ ದೇವಸ್ಥಾನಕ್ಕೆ ಆ ಬೆಟ್ಟಕ್ಕೆ ಹೋಗೋ ದಾರಿ, ಅಲ್ಲಿಂದಲೇ ಹೋಗಬೇಕು. ಗೈಸ್, ಈ ವ್ಲಾಗ್ ಇಷ್ಟೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಷ್ಟೇ, ಪೀಸ್.